Hi friends, welcome back to my channel Roopakubendrappa world. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಈ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಕಷ್ಟಿ. ಮಾರ್ನಿಂಗಿಂದ ನಾನು ಏನೂ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಲೈಕ್ ಮಾರ್ನಿಂಗೇ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸಿದ್ದೀನಿ. ಬಟ್ ಆದರೂ ಕೂಡ ಸಂಕಷ್ಟಿ ಅಂತ ಬಂದಾಗ ನಾನು ಈವ್ನಿಂಗ್ ಪೂಜೆ ಸ್ವಲ್ಪ ಸ್ಪೆಷಲಾಗಿ ಮಾಡ್ತೀನಿ ಅಂತ ಹೇಳ್ಬೋದು. ಏನಂತಂದರೆ ಮನೇಲೇ ನಾನು ಸಿಂಪಲಾಗಿ ಗಣೇಶನಿಗೆ ಪೂಜೆ ಮಾಡ್ತೀನಿ ಆ್ಯಂಡ್ kadalekalu prasadನೂ ಕೂಡ ಮಾಡ್ತೀನಿ. ಯಾಕೆಂದರೆ ಗಣೇಶನಿಗೆ kadalekalu ತುಂಬ ಫೇವ್ರೇಟ್ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ನಾನು kadalekalu ಬಳಸ್ಕೊಂಡು ಒಂದು ಪ್ರಸಾದ ಮಾಡ್ತೀನಿ. ಪ್ರಸಾದ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿಕೊಂಡು ಇಲ್ಲಿಂದ ನಾನು ಗಣೇಶನ ಟೆಂಪಲಿಗೆ ಹೋಗ್ತೀನಿ. ಸೊ ಅಲ್ಲೂ ಕೂಡ ಅಷ್ಟೇ ಹಣ್ಣು ಕಾಯಿ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ತೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆ ನಾನು kadalekalu prasada ಏನು ಮಾಡ್ತೀನಿ ಅದನ್ನು ಕೂಡ ನಿಮಗೆ ಶೂಟ್ ಮಾಡಿ ತೋರಿಸ್ತೀನಿ. ಬನ್ನಿ ನನ್ನ ಜೊತೆ ವಿಡಿಯೋದಲ್ಲಿ ಜಾಯ್ನ್ ಆಗಿ.
ಫ್ರೆಂಡ್ಸ್, ಇಲ್ಲಿ ನಾನು ಗಣೇಶನಿಗೆ kadalekalu ಉಸ್ಲಿ ಅಂತ ಕರೀತಾರೆ, ಅದನ್ನು ನಾನು ಪ್ರಸಾದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಎಣ್ಣೆ ಕಾದ ಮೇಲೆ ನಾನಿಲ್ಲಿ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಸಾಸಿವೆ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ಆ ಎರಡೂ ಕೂಡ ಚಟಪಟ ಅಂತ ಹೇಳಿದಾಗ ನಾನೇನು ಮಾಡ್ತೀನಿ ಅಂದರೆ ಕಡಲೆಕಾಳನ್ನ ನಾನು ಮಾರ್ನಿಂಗೇ ನೆನೆಸಿಟ್ಟಿರ್ತೀನಿ. ಅದನ್ನು ನಾನು ಸ್ವಲ್ಪ ಇಲ್ಲಿ ಸ್ಟೀಮ್ ಮಾಡ್ಕೋತೀನಿ. ಸ್ಟೀಮ್ ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಬೇಗ ಬೇಯುತ್ತೆ ಕಡಲೆಕಾಳು, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಪದಾರ್ಥ ಅಲ್ವಾ. ಹಾಗಾಗಿ ಸ್ಟೀಮ್ ಮಾಡ್ಕೊಂಡಿರೋ ಕಡಲೆಕಾಳನ್ನ ಈ ಒಗ್ಗರಣೆಗೆ ಹಾಕ್ಬಿಟ್ಟು ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಫ್ರೈ ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತು. ಫ್ರೈ ಮಾಡಿದ್ಮೇಲೆ ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ರುಚಿಗೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ.
ಇಲ್ಲಿ ಇದಕ್ಕೆ
ಉಪ್ಪು ನೋಡಿ ಹಾಕೊಳ್ಳಿ, ಯಾಕೆಂದರೆ ಕಡಲೆಕಾಳಿಗೆ ಉಪ್ಪು ಜಾಸ್ತಿ ಆಗಿಬಿಟ್ರೆ ನಿಜವಾಗ್ಲೂ ಟೇಸ್ಟು ಹದಗೆಟ್ಟೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಉಪ್ಪು ಹಾಕಿದ ಮೇಲೆ ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಒಂದು ಪ್ರಸಾದಕ್ಕೆ ಕಾಯಿ ತುರಿ ತುಂಬ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಇಷ್ಟಾದರೆ ಮುಗೀತು, kadalekalu ಉಸ್ಲಿ ಗಣೇಶನಿಗೆ ಪ್ರಿಯವಾದಂತಹ ಪ್ರಸಾದ ರೆಡಿ ಆಗಿಬಿಡುತ್ತೆ. ನಾನು ಪ್ರತಿ ಸಂಕಷ್ಟಿಗೂ ಕೂಡ ಇದೇ ಪ್ರಸಾದನೇ ಮಾಡ್ತೀನಿ, ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ನಮ್ಮ ಮನೆ ಮುಂದೆನೇ ನಾವು ಗರಿಕೆನ ಬೆಳೆಸಿದ್ದೀವಿ. ಗಣೇಶನಿಗೆ ಗರಿಕೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಪ್ರತಿ ದಿನವೂ ಕೂಡ ನಾನು ಗರಿಕೆನ ಗಣೇಶನ ಪೂಜೆಗೆ ಬಳಸ್ತೀನಿ. ಇವತ್ತು ಕೂಡ ಅಷ್ಟೇ, ಸಂಜೆ ಪೂಜೆಗೆ ಬೇಕು ಅಂತ ಹೇಳ್ಬಿಟ್ಟು ನನ್ನ ಮನೆ ಮುಂದೆನೇ ಗರಿಕೆ ಇತ್ತಲ್ವ, ಸೊ ಗರಿಕೆ ತೊಗೊಂಬಂದ್ಬಿಟ್ಟು ನಾನು ಪೂಜೆ ಮಾಡೋಣ ಅಂತ ಬಂದೆ.
ಗಣೇಶನಿಗೆ ಇಷ್ಟವಾದ ಗರಿಕೆ ಅಂಡ್ ಇಷ್ಟವಾದ kadalekalu prasada ರೆಡಿ ಇದೆ. ಪೂಜೆ ಮಾಡೋಣ ಬನ್ನಿ.
ನೆಕ್ಸ್ಟ್ ನಾನಿಲ್ಲಿ ದೇವ್ರ ಮನೆಗೆ ಬಂದಿದ್ದೀನಿ. ದೇವ್ರ ಮನೆಗೆ ನಾನು ಮಾಡಿರುವಂತಹ ಪ್ರಸಾದನ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಅಂದರೆ ನಾನು ಮಾಡಿರೋ ಪ್ರಸಾದ ಎರಡು ಕಡೆ ತೊಗೊಂಡು ಹೋಗ್ತೀನಿ. ಇಲ್ಲಿ ಮನೇಲೂ ಇಟ್ಟು ಪೂಜೆ ಮಾಡ್ತೀನಿ, ಪ್ಲಸ್ ನಾನು ಗಣೇಶನ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಸೊ ಗಣೇಶನ ದೇವಸ್ಥಾನಕ್ಕೂ ಕೂಡ ಹೋಗ್ಬಿಟ್ಟು ನಾನು ಅಲ್ಲೂ ಕೂಡ ನೈವೇದ್ಯ ಮಾಡಿಸ್ತೀನಿ. ಇಲ್ಲಿ ನನ್ನ ಮನೇಲೂ ಕೂಡ ಪ್ರಸಾದ ಇಟ್ಬಿಟ್ಟು ಮಾಮೂಲಿ ಮನೇಲಿ ದೀಪ ಹಚ್ಚಿ ಊದ್ಬತ್ತಿ ಎಲ್ಲ ಬೆಳಗ್ಬಿಟ್ಟು ನಾನು ಪೂಜೆ ಮಾಡಿ ನೆಕ್ಸ್ಟು ಮಂಗಳಾರತಿನೂ ಕೂಡ ಮಾಡಿ ನಾನು ಇಲ್ಲಿಟ್ಟಿರುವಂತಹ ಒಂದು ಪ್ರಸಾದನ ನಾನು ಗಣೇಶನಿಗೆ ನೈವೇದ್ಯ ಮಾಡಿಸ್ತೀನಿ. ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಈ ಪೂಜೆ ಅಂತ ಬಂದಾಗ, ಅದರಲ್ಲೂ ಸಂಕಷ್ಟಿ ಪೂಜೆ ಅಂತ ಬಂದಾಗ ನನಗೆ ಮನಸ್ಸಿಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ನಾನು ಮಾಡ್ತೀನಿ ಅಂತ ಹೇಳ್ಬೋದು. ಓವರ್ ಡೇ ನಾನು ಉಪವಾಸ ಇದ್ದು ಸಂಜೆ ಈ ಒಂದು ಪೂಜೆನ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ನಾನು ಸಂಕಷ್ಟಿ ದಿನ ಕಳಿತೀನಲ್ವ, ಅಲ್ಲಿಗೆ ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಓ, ನನ್ನ ಡೇ ಕಂಪ್ಲೀಟ್ ಆಯಿತು ಅನ್ನೋ ಒಂದು ಖುಷಿ ಸಿಗುತ್ತೆ. ಇಲ್ಲಿ ನೋಡ್ಬೋದು, ನಾನು ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮತ್ತು ನಾನು ಮಾಡ್ಕೊಂಡಿರುವಂತಹ ಪ್ರಸಾದ, ನೆಕ್ಸ್ಟು ಊದ್ಬತ್ತಿ, ಕರ್ಪೂರ ಇಷ್ಟೆಲ್ಲ ಇಟ್ಕೊಂಡು ದೇವಸ್ಥಾನಕ್ಕೆ ನಾನು ಹೊರಡ್ತಾ ಇದ್ದೀನಿ. ನಮ್ಮ ಮನೆಯಿಂದ ದೇವಸ್ಥಾನ ತುಂಬ ಏನು ದೂರ ಇಲ್ಲ, ಪ್ರಾಬಬ್ಲಿ ಒಂದು ಹಾಫ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಆರಾಮ್ಸೆ ವಾಕೇಬಲ್ ಡಿಸ್ಟೆನ್ಸ್ ಕೂಡ ಇದೆ. ಬಟ್ ನಾನು ಸಮ್ಟೈಮ್ ಅಮ್ಮನ ಜೊತೆ ಹೋಗ್ಬೇಕಾದ್ರೆ ವಾಕ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲ ಸಮ್ಟೈಮ್ ಏನಂದರೆ ನನ್ನ ಅಕ್ಕನ ಮಕ್ಕಳು ಇರ್ತಾರೆ, ವಿನಯ್ ಆ್ಯಂಡ್ ಅರ್ಜುನ್ ಇಬ್ಬರು, ಆ್ಯಂಡ್ ನಮ್ಮ ಅಣ್ಣನೂ ಇರ್ತಾನೆ ಪ್ರಭು. ಯಾರಾದರೂ ಒಬ್ಬರು ನನ್ನನ್ನು ಕರ್ಕೊಂಡು ಹೋಗ್ತಾರೆ ದೇವಸ್ಥಾನಕ್ಕೆ. ನಾನು ಪೂಜೆ ಮಾಡಿಸ್ಕೊಂಡು ಬರೋ ತನಕನೂ ಕೂಡ ಜೊತೆಲಿದ್ದು ಕರ್ಕೊಂಡ್ಬರ್ತಾರೆ. ಸೊ ಹಾಗಾಗಿ ಯಾವ ವೇ ಆದರೂ ಕೂಡ ಯೂಸ್ ಮಾಡ್ಕೊಂಡು ನಾನು ಆರಾಮ್ಸೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತೀನಿ. ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಇವತ್ತು ಅಷ್ಟೇ ಈ ಒಂದು ಸಂಕಷ್ಟಿ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಒಂದು ಒಳ್ಳೆ ವೈಬ್ರೇಷನ್ ಬಂತು ನನಗೆ ಅಂತ ಹೇಳ್ಬೋದು. ಆ್ಯಂಡ್ ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ಆ್ಯಕ್ಚುಲಿ ಹೇಳಬೇಕಂತಂದರೆ ಈ ಒಂದು ದೇವಸ್ಥಾನಕ್ಕೆ ನಾನು ಬರ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ನಾನು ಬೇರೆ ಕಡೆ ಇದ್ದೆ. ಅಲ್ಲಿ ನಾನು ಏನೋ ಸ್ನಾನ ಆಯಿತು, ಪೂಜೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಮುಗಿಸಿದ್ದೆ. ಬಟ್ ಆದರೂ ಕೂಡ ಇವತ್ತು ಇದು ಏನು ದೇವಸ್ಥಾನಕ್ಕೆ ಬಂದಿದ್ದೀನಲ್ವ, ಇದು which is unplanned ಅಂತ ಹೇಳ್ಬೋದು. ನನ್ನ ಪ್ಲಾನೇ ಇರಲಿಲ್ಲ ನಾನಿವತ್ತು ಊರಿಗೆ ಬರ್ತೀನಿ ಅನ್ನೋ ಒಂದು ಏನೋ ಪ್ಲ್ಯಾನ್ ಇರಲಿಲ್ಲ. ಬಟ್ ಆದರೂ ಕೂಡ ನನಗೆ ಗೊತ್ತಿಲ್ಲ, ಏನೋ ಬೆಳಿಗ್ಗೆನೂ ಕೂಡ ನಾನು ಪೂಜೆ ಮಾಡಬೇಕಾದ್ರೆ ನನಗೆ ಅಷ್ಟೊಂದು ಸಮಾಧಾನ ಆಗಿರಲಿಲ್ಲ. ಏನೋ ಒಂದು ಮಿಸ್ಸಿಂಗ್ ಫೀಲ್, ಮಿಸ್ಸಿಂಗ್ ಫೀಲ್ ಅಂತ ಅನ್ನಿಸ್ತಾ ಇತ್ತು. ಹವೆವರ್ ನನಗೆ ಗಣೇಶ ಕರೆಸ್ಕೊಂಡು ಈ ಒಂದು ದರ್ಶನ ಭಾಗ್ಯನ ನನಗೆ ಇವತ್ತು ಕೊಟ್ಟು ನನಗೊಂದು ಒಳ್ಳೆ ವೈಬ್ರೇಷನ್ ಕ್ರಿಯೇಟ್ ಮಾಡ್ದ ಅಂತ ಹೇಳ್ಬೋದು. ಗಣೇಶನ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಏನಾಗಿರುತ್ತೆ ಅಂದರೆ ಸಂಜೆ ಟೈಮ್ ಪೂಜಾರಿ ಅವ್ರು ಬಂದುಬಿಟ್ಟು ಬೇಗ ಪೂಜೆ ಮುಗಿಸ್ಕೊಂಡು ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದರೆ ಸ್ವಲ್ಪ ಇದು ಊರಾಚೆ ಇರೋದು ದೇವಸ್ಥಾನ, ಹಾಗಾಗಿ ಅವ್ರು ಸ್ವಲ್ಪ ಲಾಕ್ ಮಾಡ್ಕೊಂಡು ಹೋಗ್ತಾರೆ. ಬಟ್ it's okay, ನಾವು ಏನೂ ಪ್ರಾಬ್ಲಮ್ ಇಲ್ಲ. ನಾನು ಬಾಗಿಲಲ್ಲೇ ಪ್ರತಿ ಸರ್ತಿನೂ ಹೋಗಿ ಪೂಜೆ ಮಾಡಿಕೊಂಡು ಮನ್ಸಿಗೆ ಸಮಾಧಾನ ಆಗೋ ರೀತಿ ನಾನು ಬೇಡ್ಕೊಂಡು ನಾನು ತೊಗೊಂಡೋಗಿರುವಂತಹ ಪ್ರಸಾದನೂ ಕೂಡ ನಾನು ನೈವೇದ್ಯ ಮಾಡಿಸಿ ಗಣೇಶನ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಚಿಟ್ ಚಾಟ್ ಅಂತ ಮಾಡಿ ಮಾತಾಡಿ ನನ್ನ ಮನಸ್ಸಿನ ಭಾವನೆನೂ ಕೂಡ ಹೇಳಿ ಗಣೇಶ ನನಗೊಂದು ಒಳ್ಳೆ ಏನೋ ಆಶೀರ್ವಾದ ಕೊಡ್ತಾನೆ ಅಂತ ಹೇಳ್ಬೋದು. ನನಗೇನೋ ಗೊತ್ತಿಲ್ಲ, ಗಣೇಶ ಅಂದರೆ ತುಂಬ ಸ್ಪೆಷಲ್, ಒಂದು ಸ್ಪೆಷಲ್ ಫೀಲ್, ಸ್ಪೆಷಲ್ ವೈಬ್ರೇಷನ್. ಯಾರೂ ಇಲ್ಲ ಅಂದಾಗ ನಾನು ಇದ್ದೀನಿ ಅನ್ನೋ ಒಂದು ಧೈರ್ಯನ ಕೊಡ್ತಾನೆ ಗಣೇಶ ಅಂತ ಹೇಳ್ಬೋದು. ನೀವು ಅಷ್ಟೇ ಫ್ರೆಂಡ್ಸ್, ದೇವ್ರನ್ನ ನಂಬಿ, ದೇವ್ರಿಲ್ದಲೇ ಬೇರೆ ಏನೂ ಇಲ್ಲ, ದೇವರೇ ಎಲ್ಲ. ಸೊ ಹಾಗಾಗಿ ದೇವ್ರ ಮೇಲೆ ನಂಬಿಕೆ ಇಟ್ಟು ಮುನ್ನಡೀರಿ, ನಿಜವಾಗ್ಲೂ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಅಲ್ಲಿಂದ ನನ್ನ ಮನೆಗೆ ಬಂದು ಆಕಾಶದಲ್ಲಿ ಚುಕ್ಕಿ ಅಥವಾ ಚಂದ್ರನ ನೋಡಿ ನನ್ನ ಸಂಕಷ್ಟನ ಕಳಿತೀನಿ.
ಫ್ರೆಂಡ್ಸ್, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ ನಾನು. ತುಂಬ ಒಳ್ಳೆ ದರ್ಶನ ಆಯಿತು, ಪೂಜೆ ಆಯಿತು ಅಂತ ಹೇಳ್ಬೋದು. ಬಂದು ಚುಕ್ಕಿನೂ ನೋಡಿದೆ. ಯಾವಾಗಲೂ ಅಷ್ಟೇ, ನಾನು ಸಂಕಷ್ಟಿ ದಿನ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದುಬಿಟ್ಟು ಆಕಾಶದಲ್ಲಿ ನಾನು ಚುಕ್ಕಿ ಅಥವಾ ಚಂದ್ರ ಎರಡರಲ್ಲಿ ಯಾವುದಾದ್ರೂ ಒಂದು ನೋಡಿಕೊಂಡು ಆಮೇಲೆ ನಾನು ಊಟ ಮಾಡುವಂಥದ್ದು. ಒಳ್ಳೆ ಉಪವಾಸ ಮಾಡಿರ್ತೀನಿ ನಾನು ಸಂಕಷ್ಟಿ ದಿನ. ಅಂದರೆ ಲೈಟಾಗಿ ಫ್ರೂಟ್ಸ್ ತಿಂದಿರ್ತೀನಿ, ತುಂಬ ಜಾಸ್ತಿ ತಿಂದಿರಲ್ಲ, ಸ್ವಲ್ಪ ಸ್ವಲ್ಪ ತಿಂದಿರ್ತೀನಿ. ಹವೆವರ್ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮಾಡಿಕೊಂಡು ಮನೆಗೆ ಬಂದೆ. ಚಂದ್ರನ ದರ್ಶನನೂ ಆಯಿತು, ಚುಕ್ಕಿನೂ ಕೂಡ ನೋಡಿದೆ. ಸೊ ಹಾಗಾಗಿ ಇವಾಗ ನಾನು ಆಲ್ಮೋಸ್ಟ್ ನಾನು ಯಾವಾಗಲೂ ಕೂಡ ಸಂಕಷ್ಟಿ ದಿನ ರೈಸ್ ಐಟಮ್ ಏನೂ ತಿನ್ನೋದಿಲ್ಲ, ಉಪ್ಪಿಟ್ಟು ಆ ಥರ ಏನಾದರೂ ಮಾಡ್ಕೋತೀನಿ. ಇವತ್ತು ಅಷ್ಟೇ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಉಪ್ಪಿಟ್ಟು ನನಗೆ ಆಲ್ ಟೈಮ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಉಪ್ಪಿಟ್ಟೆ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ, ಮನಸ್ಸಿಗೆ ಒಂಥರ ಪಾಸಿಟಿವ್ ವೈಬ್ರೇಷನ್ ಅಂತ ಹೇಳ್ಬೋದು.
ಯಾರೂ ಇಲ್ಲ ಅಂದಾಗ ನಮಗೆ ನಾನಿದ್ದೀನಿ ಅಂತ ಕೈ ಹಿಡಿಯೋನೇ ದೇವರಲ್ವಾ. ಸೊ ಹಾಗಾಗಿ ನನಗೆ ಒಂದು ಸ್ಪೆಷಲ್ ಫೀಲು ದೇವರು ಅಂತಂದರೆ ತುಂಬ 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 ಖುಷಿ, ಮನಸ್ಸಿಗೆ ಸಮಾಧಾನ. ಆ್ಯಕ್ಚುಲಾಗಿ ಹೇಳಬೇಕಂತಂದರೆ ಇವತ್ತು ನಾನು ಗಣೇಶ ಟೆಂಪಲಿಗೆ ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. Because ನಾನು ಆಚೆ ಕಡೆ ಬೇರೆ ಕಡೆ ಇದ್ದೆ. ಆದರೂ ಕೂಡ ಗಣೇಶ ನನ್ನನ್ನು ಕರೆಸ್ಕೊಂಡು ಇವತ್ತು ದರ್ಶನ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಅದೊಂದು ಸ್ಪೆಷಲ್ ಫೀಲು, ವೈಬ್ರೇಷನ್ನು. ಗೊತ್ತಿಲ್ಲ ಇದೆಲ್ಲ ಕೇಳೋ ನಿಮಗೆ ಅರ್ಥ ಆಗುತ್ತೋ ಇಲ್ವೋ ಅಂತ, ಯಾಕಂದರೆ ಇದು ನನ್ನ ಫೀಲ್ ಅಲ್ವಾ, ನನ್ನ ಇನ್ಸೈಡ್ ಫೀಲ್ ಇದು. ಸೊ ಹಾಗಾಗಿ ನಿಮಗೆ ಅಷ್ಟು ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಒಂದಂತೂ ನಿಜ, ನಾನಿವತ್ತು ಏನೇನು ಮಾಡಿದ್ದೀನಿ, ನಾನು ದೇವಸ್ಥಾನಕ್ಕೆ ಹೋಗಿದ್ದಾಗಲಿ ಮನೇಲಿ ಪೂಜೆ ಆಗಲಿ, ಇದೆಲ್ಲ ಅನ್ಪ್ಲ್ಯಾಂಡ್ ಇದು, which is not planned. So ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಗಣೇಶ ನನ್ನ ಕರ್ಸ್ಕೊಂಡು ದರ್ಶನ ಭಾಗ್ಯ ಕೊಟ್ಟು ನನ್ನ ಮನಸ್ಸಿಗೆ ಒಂದು ಸ್ಪೆಷಲ್ ಫೀಲ್ ಕೊಟ್ಟ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. I feel blessed. So ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಒಂದು ಪುಟಾಣಿ ವಿಡಿಯೋ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನ್ನ ಇವತ್ತಿನ ಒಂದು ಈ ಸಂಕಷ್ಟಿ ದಿನ, ಸಂಕಷ್ಟಿ ದಿನ ನನಗೆ ಒಳ್ಳೆ ಒಳ್ಳೆ ಪಾಠ ಕೊಟ್ಟಿದ್ದಾನೆ ದೇವರು. ಪ್ರತಿ ಸಂಕಷ್ಟಿಲೂ ಕೂಡ ಏನಾದರೂ ಒಂದೊಂದು ಅನುಭವ, ಏನಾದರೂ ಒಂದು ಮನಸ್ಸಿಗೆ ಸಮಾಧಾನದ ಫೀಲ್ ಕೊಡ್ತಾನೆ. ಈ ಸಂಕಷ್ಟಿ ದಿನನೂ ಅಷ್ಟೇ ಒಂದು ಒಳ್ಳೆ ಫೀಲು, ಒಂದು ಒಳ್ಳೆ ಸಮಾಧಾನ, ಹಾಗೆ ಒಂದು ಒಳ್ಳೆ ಪಾಠನೂ ಕೂಡ ಕೊಟ್ಟಿದ್ದಾನೆ ದೇವರು ನನಗೆ. ಈ ಪಾಠದ ಮೂಲಕ ಮತ್ತೆ ಮತ್ತೆ ಹೊಸ ಹೆಜ್ಜೆ ಇಡ್ತಾ ಹೋಗ್ತೀನಿ ಜೀವನದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಇವತ್ತಿನ ಒಂದು ಪುಟಾಣಿ ವಿಡಿಯೋ. ನಾನಿವಾಗ ನೈಟ್ ಊಟಕ್ಕೆ ನಾನು ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಉಪ್ಪಿಟ್ಟು ಮಾಡ್ಕೊಂಡು ತಿನ್ಕೊಂಡು ಮಲ್ಗೋದು ಅಷ್ಟೇ ಕೆಲಸ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಒಂದು ಪುಟಾಣಿ ವಿಡಿಯೋ. ಪ್ಲೀಸ್ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ನಿಮ್ಮೆಲ್ಲರನ್ನ ಎಂಟರ್ಟೈನ್ ಮಾಡೋಕ್ಕೆ ಬರ್ತೀನಿ. ಅಲ್ಲಿವರೆಗೂ ಕೂಡ ಬಾಯ್ ಬಾಯ್.